ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೋರಾಟ. ಎಲ್ಲಿಯವರೆಗೆ ಹೋರಾಟ?
ಸಾಗರವನ್ನು ಜಿಲ್ಲಾ ಕೇಂದ್ರವಾಗಿಸುವ ಕೂಗು ದಿನೇ ದಿನೇ ಹೆಚ್ಚುತ್ತಿದೆ. ಹಲವು ಸಂಘ ಸಂಸ್ಥೆಗಳು ಹೋರಾಟದ ಕಿಚ್ಚು ಹಚ್ಚುತ್ತಿವೆ. ಇದಕ್ಕೆ ದಲಿತ ಸಂಘರ್ಷ ಸಮಿತಿಯು ಕೈಜೋಡಿಸಿದ್ದು, ನೂರಾರು ಪದಾಧಿಕಾರಿಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಸಮಿತಿಯ ಸಂಚಾಲಕ ಲಕ್ಷ್ಮಣ ಸಾಗರ, ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರವು ಉಪವಿಭಾಗವಾಗಿದ್ದು, ಪ್ರತ್ಯೇಕ ಜಿಲ್ಲೆಯಾಗುವ ಅಗತ್ಯ ಮೂಲಸೌಕರ್ಯ ಒಳಗೊಂಡಿದೆ. ಪ್ರಮುಖವಾದ ಹಲವು ಕಚೇರಿ ಇಲ್ಲಿದೆ. ಜನಸಂಖ್ಯೆಯು ಪೂರಕವಾಗಿದ್ದು, ಸರ್ಕಾರ ಈ ನಿಟ್ಟಿನಲ್ಲಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದರು.
ಯಾಕೆ ಜಿಲ್ಲೆ ಮಾಡಬೇಕು ಅಂದರೆ, ಇಲ್ಲಿ ಎಲ್ಲ ಸುಸಜ್ಜಿತವಾದ ಕಟ್ಟಡ ಇದೆ. ಎಲ್ಲ ಇಲಾಖೆಗಳು ಹೊಂದಿರತಕ್ಕಂಥ ಸಾಗರ ಯಾವುದೇ ತಾಲೂಕಿದೆ, ಅದು ಸಾಗರ ತಾಲೂಕು. ಯಾಕಂದರೆ ಇವತ್ತು ಉಪವಿಭಾಗ ಮಟ್ಟ ಇದೆ. ಸಾಗರ, ಹೊಸನಗರ, ಶಿಕಾರಿಪುರ, ಸೊರಬ ಈ ನಾಲ್ಕು ತಾಲೂಕು ಸೇರಿ ಸಾಗರ ಉಪವಿಭಾಗ ಆಗಿದೆ. ಹಾಗಾಗಿ ಇಲ್ಲಿ ಎಲ್ಲ ಆಸ್ಪತ್ರೆ ಇರ್ಬೋದು, ನ್ಯಾಯಾಲಯ ಇರ್ಬೋದು, ಡಿಸ್ಟಿಕ್ ಕೋರ್ಟ್ ಇರ್ಬೋದು, ಅಲ್ಲಿಂದ ತಾಲೂಕು ಆಫೀಸ್ ಇರ್ಬೋದು, ಎಸ್ ಆಫೀಸ್ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಮತ್ತು ಇಲ್ಲೇನು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೊಟ್ಟಂತಹ ಏನು ಬೆಳಕು, ಇವತ್ತು ಜೋಗ ಇರ್ಬೋದು, ಲಿಂಗನಮಕ್ಕಿ ಡ್ಯಾಮ್ ಇರ್ಬೋದು, ಇವತ್ತೆಲ್ಲ ಎಲ್ಲದೂ ಕೂಡ ಭೌಗೋಳಿಕವಾಗಿ ಸುಸಜ್ಜಿತವಾಗಿ ತಾಲೂಕು ಯಾವುದಾದ್ರು ಇದ್ದರೆ ಅದು ಶಿವಮೊಗ್ಗದಲ್ಲಿ ಸಾಗರ ತಾಲೂಕು. ಹಾಗಾಗಿ ಸಾಗರ ತಾಲೂಕನ್ನ ಜಿಲ್ಲೆ ಮಾಡೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಾಗಾಗಿ ಮಾಡಲೇಬೇಕು ಅಂತ ನಮ್ಮ ದಲಿತ ಸಂಸ್ಥೆ ಒಕ್ಕೂಟದಿಂದ ಆಗ್ರಹ ಪಡಿಸ್ತಿದ್ದೇವೆ. ಒಮ್ಮೆ ಏನಾದ್ರು ಇದರಲ್ಲಿ ಮೀನಮೇಷ ಮಾಡಿದರೆ ನಾವು ದಲಿತ ಸಂಸ್ಥೆ ಮೂಲಕ ಇನ್ನೂ ಉಗ್ರವಾದ ಹೋರಾಟವನ್ನು ಸಂಘಟನೆಗಳು ಎಲ್ಲ ಒಕ್ಕೂಟದ ವತಿಯಿಂದ ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೋಬೇಕಾಗ್ತದೆ ಮಾತ್ರ ಕೂಡ ಈ ಸಂದರ್ಭದಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ
ಕೆಲವರು ಸಾಗರವನ್ನು ಜಿಲ್ಲಾ ಕೇಂದ್ರ ಮಾಡುವ ವಿಚಾರದಲ್ಲಿ ತೊಡಕಾಗಿದ್ದಾರೆ. ಅದನ್ನು ಮೀರಿ ನಾವೆಲ್ಲ ಒಟ್ಟಾಗಿ ಬೆಂಬಲಿಸಿ ಹೋರಾಡಿದಾಗ ಮಾತ್ರ ನಮ್ಮ ಬೇಡಿಕೆ ಈಡೇರಲು ಸಾಧ್ಯ ಎಂದರು. ಪ್ರತಿಭಟನೆ ಉದ್ದೇಶಿಸಿ ಪ್ರಮುಖರಾದ ರೇವಪ್ಪ ಹೊಸಕೊಪ್ಪ, ಅಣ್ಣಪ್ಪ ಮೊದಲಾದವರು ಮಾತನಾಡಿ ತಮ್ಮ ಅಭಿಪ್ರಾಯ ಮಂಡಿಸಿದರು. ಸಮಿತಿ ಪದಾಧಿಕಾರಿಗಳಾದ ನಟರಾಜ ಗೇರುಬೀಸು, ಪ್ರೇಮ್ ಬೈರಾಪುರ, ಧರ್ಮರಾಜ್, ಶೇಖರ ಬಾಳಗೋಡು ಸೇರಿದಂತೆ ನೂರಾರು ಜನ ಪಾಲ್ಗೊಂಡಿದ್ದರು.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
ಸಾಗರದ ಅಂಚೆ ಕಚೇರಿಯ ನಿವೃತ್ತ ಉದ್ಯೋಗಿ ವಿನಾಯಕ ಅವರಿಗೆ ಬುಧವಾರ ಬೆಳಗ್ಗೆ ಇಕ್ಕೇರಿ ಕೆರೆ ಬಳಿ ನೀರು ನಾಯಿ ಕಚ್ಚಿದ ಪರಿಣಾಮ ಕಾಲಿಗೆ ಗಾಯವಾಗಿದೆ. ಇಕ್ಕೇರಿ ಕೆರೆಯ ಪಕ್ಕದಲ್ಲಿ ಕಾರನ್ನು ತೊಳೆಯಲು ಹೋದಾಗ ಕೆರೆಯಲ್ಲಿದ್ದ ನೀರು ನಾಯಿಗಳು ಇವರ ಮೇಲೆ ದಾಳಿ ಮಾಡಿ ಎರಡೂ ಕಾಲುಗಳನ್ನು ಕಚ್ಚಿ ಗಾಯಗೊಳಿಸಿವೆ. ಕೂಡಲೇ ಎಚ್ಚೆತ್ತ ವಿನಾಯಕ ನೀರು ನಾಯಿಗಳನ್ನು ಹೆದರಿಸಿ ಓಡಿಸಿದ್ದಲ್ಲದೆ ತಕ್ಷಣ ಸಾಗರದ ಉಪವಿಭಾಗೀಯ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಹಿಂದೆ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.